ಕೃಷ್ಣನ ಮಾತನ್ನು ಕೇಳಿದ ನಂತರ ಅರ್ಜುನ ಮಾತಾಡ್ತಿದ್ದಾನೆ. ಅದೇ Bhagavadgeethe Adhyaya 2 Shloka 4. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೇ ದ್ರೋಣಂ ಚ ಮಧುಸೂದನ ಇಷುಭಿ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ವರಿಸೂದನ. ಕೃಷ್ಣನ ತೀಕ್ಷ್ಣ ಉತ್ತರ ಮತ್ತು ಆತನ ನಗು ಮೊಗವನ್ನು ಗಮನಿಸಿದ ಅರ್ಜುನನ ಮಾತಿನ ಧಾಟಿ ಈಗ ಬದಲಾಗುತ್ತೆ. ಆತ ಭಾವಾವೇಶ ಬಿಟ್ಟು ಈಗ ಭಾವುಕತೆಯಿಂದ ಶರಣಾಗತಿಯತ್ತ ಹೊರಳ್ತಾ ಇದ್ದಾನೆ. ಅರ್ಜುನ ಹೇಳ್ತಾ ಇದ್ದಾನೆ, ನನ್ನ ಕಣ್ಣು ಮುಂದೆ ನಿಂತ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರನ್ನು ಹೇಗೆ ಎದುರಿಸಲಿ? ಒಬ್ಬರು ನಮ್ಮ ವಂಶದ ಮೂಲ ಪುರುಷನಾದ ರಾಜರ್ಷಿ, ಇನ್ನೊಬ್ಬರು ಎಲ್ಲ ಕ್ಷತ್ರಿಯರಿಗೂ ವಿದ್ಯೆ ಕೊಟ್ಟ ಮಹರ್ಷಿ. ಇಂತಹ ಪೂಜಾರ್ಹರಾದ ಮಹನೀಯರತ್ತ ಹೇಗೆ ಬಾಣ ಹೂಡ್ಲಿ ಕೃಷ್ಣ? ಸೃಷ್ಟಿಯ ಆದಿಯಲ್ಲಿ ಮಧು ಕೈಟಭರನ್ನ ಸಂಹಾರ ಮಾಡಿದ ನೀನು ಮಧುಸೂದನನಾಗಿ ದುಷ್ಟ ಸಂಹಾರಕ್ಕೆ ಅಂತ ಅವತರಿಸಿದ ನೀನು ಜ್ಞಾನಿಗಳ ಆಚಾರ್ಯರ ಹತ್ಯೆ ನಿನ್ನ ಮೂಲ ಉದ್ದೇಶ ಅಲ್ಲ ಅಂತ ಭಿನ್ನ ದಾಟಿಯಲ್ಲಿ ಅರ್ಜುನ ತನ್ನ ಮಾತನ್ನು ಮುಂದುವರಿಸ್ತಾನೆ. ಮುಂದುವರೆದ ಮಾತನ್ನು ನೋಡೋಣ ಮುಂದಿನ ಶ್ಲೋಕದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.